ಹುತ್ತದಿಂದ ಎದ್ದು ಬಂದು ಭಕ್ತರನ್ನು ಕಾಯುವಂತ ನಾಗರೂಪ ಧರಿಸಿ ಬಂದ ಸುಬ್ರಹ್ಮಣ್ಯ. ಹುತ್ತದಿಂದ ಎದ್ದು ಬಂದು ಭಕ್ತರನ್ನು ಕಾಯುವಂತ.
ವೀಕ್ಷಕರೇ ನಮಸ್ತೆ, ನಾನು ಕೌಶಿಕ್, ಎಲ್ರಿಗೂ KS ವ್ಲಾಗ್ಗೆ ಸ್ವಾಗತ. ವೀಕ್ಷಕರೇ, ಮಂಗಳೂರು ಅಂದಾಗ ನೆನಪಾಗುವುದು ಕಡಲ್ನಗರಿ. ಇವರ ಮೂಲ ಕಸುಬು ಮೀನುಗಾರಿಕೆ. ಸಾವಿರಾರು ವರ್ಷದ ಇತಿಹಾಸವನ್ನು ಹೊಂದಿರುವಂತಹ ಕೃಷಿ ಪ್ರಧಾನವಾದಂತಹ ನಗರ ಮಂಗಳೂರು. ಪರಶುರಾಮ ಸೃಷ್ಟಿ ನಮ್ಮ ತುಳುನಾಡು ವೀಕ್ಷಕರೇ. ಅಷ್ಟಕ್ಕೂ ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರು ಮತ್ತು ಮೂಡಬಿದ್ರೆ ಸಮೀಪ ಇರುವಂತಹ ಶ್ರೀ ಕುಡುಪು ಅನಂತಪದ್ಮನಾಭ ದೇವಸ್ಥಾನ. ಕುಡುಪು ಅಂದರೆ ತುಳುವಿನಲ್ಲಿ ಅನ್ನ ಬಸಿಯುವಂಥ ಒಂದು ಪಾತ್ರೆ ಅಥವಾ ವಸ್ತು ಎಂದು ಅರ್ಥ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ನಾಗನಿಗೆ ಪ್ರಧಾನವಾದಂತಹ ಸ್ಥಳ ಕುಡುಪು ಶ್ರೀ ಅನಂತಪದ್ಮನಾಭ ದೇವಸ್ಥಾನ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಆ ಸ್ಥಳದ ಪುರಾಣ ಹಾಗೂ ವಿಶಿಷ್ಟ ಸ್ಥಾನಮಾನ ಹಾಗೂ ಅಲ್ಲಿ ಆಚರಣೆ ಮಾಡುವಂಥ ವಿಶಿಷ್ಟವಾದಂಥ ಪದ್ಧತಿಗಳು ನೋಡ್ತಾ ಬರೋ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಸ್ವಾಗತ ಮಾಡುವ. ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಎರಡನೇ ಅತಿ ದೊಡ್ಡ ನಾಗಕ್ಷೇತ್ರ ವೀಕ್ಷಕರೇ. ಶ್ರೀ ಕುಡುಪು ದೇವಸ್ಥಾನವನ್ನು ವಿಶಿಷ್ಟವಾಗಿ ಸುಮಾರು ಹಲವಾರು ವಿಚಾರಗಳಿಂದ ವಿವಿಧತೆಯಲ್ಲಿ ನಾಗದೋಷ ಕಳೆಯಲು ಪರಿಹಾರಕ್ಕಾಗಿ ಇಲ್ಲಿಗೆ ಆಗಮಿಸುತ್ತಾರೆ. ಮುಖ್ಯವಾಗಿ ಈ ದೇವಸ್ಥಾನದ ಪುರಾಣವನ್ನು ನೋಡುವುದಾದರೆ, ವೇದಶಾಸ್ತ್ರ ಪಂಡಿತ ಕೇದಾರ ಎನ್ನುವ ಬ್ರಾಹ್ಮಣರಿಗೆ ಮಕ್ಕಳಾಗದೆ ತುಂಬ ಕೊರಗುತ್ತಿದ್ದರು. ಈ ಸಂದರ್ಭದಲ್ಲಿ ಕೊರತೆಯನ್ನು ನಿವಾರಕ್ಕಾಗಿ ಹಾಗೂ ಪರಿಹಾರಕ್ಕಾಗಿ ಅಲೆದಾಡುತ್ತಿರುವಾಗ ಒಬ್ಬ ಸ್ವಾಮಿ ಸನ್ಯಾಸಿ ಶ್ರೀಮುಗಮುನಿ ಎನ್ನುವವರು ಭದ್ರಾ ಸರಸ್ವತಿ ನದಿ ತೀರದಲ್ಲಿ ಕಂಡರು. ಆಗ ಕೇದಾರರು ಶ್ರೀಮುನಿ ಹತ್ತಿರ ತನ್ನ ಚಿಂತೆಯನ್ನು ಹೇಳಿಕೊಂಡರು. ಅವರು ಕುಡುಪು ಅನಂತ ಪದ್ಮನಾಭ ದೇವಸ್ಥಾನದ ಹಿಂಭಾಗದಲ್ಲಿರುವ ವಾಸುಕಿ ನಾಗಮಂಟಪದ ಸುಬ್ರಹ್ಮಣ್ಯನನ್ನು ಪೂಜಿಸು, ನಿನ್ನ ಆಸೆ ಆಕಾಂಕ್ಷೆಗಳು ನೆರವೇರುವುದೆಂದು ಹೇಳಿ ಕಳುಹಿಸಿದರು. ಹೀಗಾಗಿ ನಾಗದೇವತೆಗೆ ಫಲವತ್ತತೆ ಹೆಸರುವಾದಂತಹ ಶ್ರೀ ದೇವಸ್ಥಾನ. ಮುಖ್ಯವಾಗಿ ಕುಡುಪುಗೆ ಕುಡುಪು ಎನ್ನುವ ಹೆಸರು ಬರಲು ಕಾರಣ, ಕುಡುಪು ಎಂದರೆ ಒಣಗಿದ ಕಾಡು ಬಳ್ಳಿಯನ್ನು ಬಳಸಿ ಕೈಯಿಂದ ಮಾಡಿದ ಒಂದು ಬುಟ್ಟಿ. ಅಕ್ಕಿಯನ್ನು ಕುದಿಸಿದ ನಂತರ ನೀರನ್ನು ಹರಿಸುವುದಕ್ಕೆ ಬಳಸಲಾಗುತ್ತದೆ. ಇದೊಂದು ಪವಿತ್ರವಾದ, ತುಳುವಿನಲ್ಲಿ ಇದನ್ನು ಕುಡುಪು ಎಂದು ಕರೆಯುತ್ತಾರೆ ವೀಕ್ಷಕರೇ. ಇನ್ನು ಮುಖ್ಯವಾಗಿ ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ನೋಡೋದಾದರೆ ನಾಗರ ಪಂಚಮಿ, ಷಷ್ಠಿ ಹಾಗೂ ತಿಂಗಳಿಗೊಮ್ಮೆ ಚಂಪಾಷಷ್ಠಿ ಹಾಗೂ ಬೇರೆ ಬೇರೆ ರೀತಿಯಲ್ಲಿ ಒಂದೊಂದು ವಿಶಿಷ್ಟ ರೀತಿಯಲ್ಲಿ ಇರ್ತದೆ. ಮುಖ್ಯವಾಗಿ ದೇವಸ್ಥಾನವು ಮಂಗಳೂರು ಮತ್ತು ಮೂಡಬಿದ್ರೆಯಲ್ಲಿ ಹಾದು ಹೋಗುವಾಗ ಕುಡುಪು ಎನ್ನುವ ಪರಿಸರದಲ್ಲಿದೆ. ಮಂಗಳೂರಿನಿಂದ ಸುಮಾರು 10 ಕಿಲೋಮೀಟರ್ ಚಲಿಸಿದಾಗ ನಿಮಗೆ ಈ ಒಂದು ಕುಡುಪು ದೇವಸ್ಥಾನ ಸಿಗುತ್ತದೆ. ದೇವಸ್ಥಾನದಲ್ಲಿ ವಿಶಿಷ್ಟವಾಗಿ ನಾಗದೋಷ ಕಳೆಯಲು ಅನೇಕ ರಾಜ್ಯಗಳಿಂದ ಇಲ್ಲಿಗೆ ಆಗಮಿಸುತ್ತಾರೆ. ವಿಶಿಷ್ಟವಾಗಿ ಇಲ್ಲಿರುವಂಥ ಒಂದು ತೀರ್ಥವನ್ನು ಕೆರೆಯಲ್ಲಿ ತೀರ್ಥಸ್ನಾನ ಮಾಡಿದರೆ ವಿಶಿಷ್ಟ ಎಲ್ಲ ಪಾಪದೋಷಗಳು ಕಳೆದು ಹೋಗುತ್ತಂದು ಪ್ರತೀತಿ ಇದೆ.
ಹರಕೆ ರೂಪದಲ್ಲಿ ದೇವರಿಗೆ ವಿಶಿಷ್ಟ ರೂಪದಲ್ಲಿ ಮಾಡಿದಂತಹ ಸೇವೆಗಳು ಕೂಡ ಸಲ್ಲುತ್ತದೆ. ಮುಖ್ಯವಾಗಿ ನಾಗದೇವರಿಗೆ ವಿಶಿಷ್ಟ ಸೇವೆಗಳು ಜರುಗುತ್ತದೆ. ಮುಖ್ಯವಾಗಿ ಅಶ್ಲೇಷ ಬಲಿ, ನಾಗತಂಬಿಲ ಹಾಗೂ ಹಲವಾರು ರೀತಿಯ ಸೇವೆಗಳು ಜರುಗುತ್ತದೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನ ಒಂದು ಪ್ರಸಿದ್ಧವಾದ ನಾಗಕ್ಷೇತ್ರದ ಬಗ್ಗೆ ಹೇಳಿದೆ. ಇವತ್ತಿನ ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಬರಿ. ಎಲ್ಲರಿಗೂ ಧನ್ಯವಾದಗಳು.